ಎಲ್ರಿಗೂ ನಮಸ್ಕಾರ. ನಾನು ಪ್ರತಿದಿನ ಉತ್ತರಾಖಂಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ಜಾಸ್ತಿ ಫಿಲ್ಟರ್ ನೀರು ಯೂಸ್ ಮಾಡಲ್ಲ ಮತ್ತು ಕೂಲ್ ಡ್ರಿಂಕ್ಸ್ನ ಜಾಸ್ತಿ ಯೂಸ್ ಮಾಡಲ್ಲ. ಯಾಕಂದರೆ ಕೂಲ್ ಡ್ರಿಂಕ್ಸಲ್ಲಿ ಕೆಮಿಕಲ್ ಜಾಸ್ತಿ ಇರೋದ್ರಿಂದ ನಾನು ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡ್ತಾ ಇರ್ತೀನಿ. ಅಂದರೆ ಬೆಟ್ಟದಲ್ಲಿ ಹರಿಯೋ ನೀರನ್ನು ಇಟ್ಕೊಂಡು ಕುಡಿತಾ ಇರ್ತೀನಿ. ಅದ್ರ ಜೊತೆಯಲ್ಲಿ ಎನರ್ಜಿಗೆ ಅಂತ ಹೇಳ್ಬಿಟ್ಟು ಮಾರ್ಕೆಟ್ನಲ್ಲಿ ನಿಂಬೆಹಣ್ಣು ಸಿಗುತ್ತೆ. ಹಾಗಾಗಿ ನಿಂಬೆಹಣ್ಣನ್ನು ತಗೊಂಡು ನಾನು ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ನಿಂಬೆಹಣ್ಣು ಇದ್ರ ಜೊತೆಯಲ್ಲಿ ಮಾಮೂಲಿ ಅಂಗಡಿನಲ್ಲಿ ಸಕ್ಕರೆ ಸಿಗುತ್ತೆ, ಶುಗರ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತಾ ಹೋಗ್ತೀನಿ. ಯಾಕಪ್ಪ ಅಂದರೆ ಜಾಸ್ತಿ ಆಯಾಸ ಆಗಲ್ಲ. ನಾನು ಆಲ್ಮೋಸ್ಟು ಒಂದು ದಿನಕ್ಕೆ 2 ಬಾರಿ ಆದರೂ ಈ ಥರ ಒಂದು 2 ಲೀಟ್ರ್ ಮಾಡ್ಕೊಂಡಿರ್ತೀನಿ. ಇದ್ರ ಜೊತೆಯಲ್ಲಿ ನೀರನ್ನ ನಾನು ಜಾಸ್ತಿ 7ರಿಂದ 8 ಲೀಟ್ರ್ ನೀರು ಕುಡಿತಾ ಇರ್ತೀನಿ. ನೀರನ್ನ ಯಾಕೆ ಜಾಸ್ತಿ ಯೂಸ್ ಮಾಡ್ತೀನಿ ಅಂದರೆ ಬೆವರಲ್ಲೇ ನಾನು ಆಲ್ಮೋಸ್ಟ್ ನೀರೆಲ್ಲ ಹೊರಟೋಗುತ್ತೆ. ಹಾಗಾಗಿ ಈ ಥರ ಒಂದು ಆಯಾಸ ಆದಾಗ ನೀರು ಕುಡಿತಾ ಜ್ಯೂಸ್ ಕುಡಿತಾ ಹೋಗ್ತಾ ಇರ್ತೀನಿ. ಇದು ನನಗೆ ಅನಿಸಿದ ಪ್ರಕಾರ ನಾನು ಮಾಡ್ತಾ ಹೋಗ್ತೀನಿ. ಅಂದರೆ ನಿಮ್ಗೇನಾದರೂ ಬೇರೆ ಥರ ಐಡಿಯಾ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು, ನನಗೆ ಉಪಯೋಗ ಆಗುತ್ತೆ.